ಹಾಯ್ ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಎಲ್ರಿಗೂ welcome back. ಇದು ನೆಕ್ಸ್ಟ್ ಡೇ, ಆ್ಯಕ್ಚುಲಿ ಶ್ರಾವಣ ಮಂಗಳವಾರ. ಮುಂಜಾನೆ ಬೆಳಿಗ್ಗೆ 3:30ಗೆ ಎದ್ದಿದ್ದೆ. 3:30ಗೆ ಎದ್ದು ಎಲ್ಲ ಕೆಲಸಗಳನ್ನು ಬೇಗ ಬೇಗ ಮುಗಿಸಿ ಪೂಜೆ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಫಸ್ಟು ನಾನು ಎದ್ದ ತಕ್ಷಣ ಫೇಸೆಲ್ಲ ವಾಶ್ ಮಾಡಿಕೊಂಡು ಫಸ್ಟ್ ಕಸ ಗುಡಿಸಿ ನೆಲ ಒರೆಸಿ, ಆಮೇಲೆ ಹೊರ್ಗಡೆ ಏನಿದೆ ವರಾಂಡನೆಲ್ಲ ಕ್ಲೀನ್ ಮಾಡಿ, ಆಮೇಲೆ ಸ್ನಾನ ಮಾಡ್ಕೊಬಂದು ಆಮೇಲೆ ನಾನು ರಂಗೋಲಿ ಎಲ್ಲ ಬಿಟ್ಟು ಪೂಜೆಗೆ ನಾನು ರೆಡಿ ಮಾಡ್ಕೋತೀನಿ. ಬೇಗ ಬೇಗ ಪೂಜೆ ಎಲ್ಲ ಮುಗಿಸಿ ಫಸ್ಟೇ ಹೊರ್ಗಡೆ ಎಲ್ಲ ನಾನು ನೆಲ ಒರೆಸ್ಬೇಕಾದ್ರೇ ಹೊರ್ಗಡೆನೆಲ್ಲ ಕ್ಲೀನ್ ಮಾಡಿದೆ. ಸ್ನಾನ ಮಾಡಿದ ತಕ್ಷಣ ಸ್ವಲ್ಪ ಒದ್ದೆ ಬಟ್ಟೆಯಲ್ಲಿ ಒರೆಸ್ಕೊಂಡು ರಂಗೋಲಿ ಬಿಡ್ತೀನಿ. ರಂಗೋಲಿಗೆ ನಾನಿಲ್ಲಿ ಎವ್ರಿ ಟ್ಯೂಸ್ಡೇ ಮತ್ತು ಫ್ರೈಡೇ ಈ ಥರ ಏನಿದೆ ಅದು ರೆಡಿ ಅದೇನೋ ಬರುತ್ತಲ್ಲ, ಅದೇನು ಹೆಸರು ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ, ಅದರಲ್ಲಿ ಈ ಥರ ರಂಗೋಲಿ ಬಿಡ್ತೀನಿ. ಅದು ನೋಡೋಕ್ಕೂ ಚೆನ್ನಾಗಿರುತ್ತೆ, ತುಂಬ ಲಕ್ಷಣವಾಗಿರುತ್ತೆ. ಹಾಗಾಗಿ ಪೂಜೆಗೆ ರಾತ್ರಿಯೇ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಸೊ ಹಾಗಾಗಿ ಏನೇನು ರೆಡಿ ಮಾಡಿಟ್ಟಿದ್ದೆ ಎಲ್ಲ ಒಂದ್ಸರಿ ಈಚೆ ಎಲ್ಲ ತೆಗೆದಿಟ್ಟು ಮತ್ತೆ ಒಂದು ಸ್ವಲ್ಪ ಕ್ಲೀನ್ ಅಂದರೆ ಒರೆಸ್ಕೊಂಡು ಆಮೇಲೆ ಫಸ್ಟ್ ನಾನು ಮನೆ ದೇವ್ರ ಪೂಜೆ ಮಾಡಿ ಆಮೇಲೆ ನಾನು ಗೌರಿ ಪೂಜೆ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೋತೀನಿ. ಯಾವುದೇ ಪೂಜೆ ಮಾಡೋದಕ್ಕಿಂತ ಮುಂಚೆ ಫಸ್ಟು ಮನೆ ದೇವರಿಗೆ ದೀಪ ಎಲ್ಲ ಹಚ್ಚಿ ಪೂಜೆ ಎಲ್ಲ ಮಾಡಿ ಸಂತೃಪ್ತಿಯಾಗಿ ಆಮೇಲೆ ನಾವು ಬೇರೆ ವ್ರತಗಳನ್ನೇ ಆಗಲಿ ಪೂಜೆಗಳನ್ನ ಮಾಡಬೇಕು. ಒಟ್ಟಿಗೆ ಎಲ್ಲ ಮಾಡ್ತೀನಿ ಅಂತ ಹೋದರೆ ನಾವು ದೇವರಿಗೆ ನೀಟಾಗಿ ಪೂಜೆ ಮಾಡೋಕ್ಕಾಗಲ್ಲ. ನನಗೆ ಯಾವಾಗಲೂ ತುಂಬ ಕನ್ಫ್ಯೂಷನ್ ಅನಿಸುತ್ತೆ. ಹಾಗಾಗಿ ನಾನು ಫಸ್ಟ್ ಮನೆ ದೇವ್ರ ಪೂಜೆ, ಬಾಗಿಲು ಪೂಜೆ ಎಲ್ಲ ಮಾಡಿ ಆದಮೇಲೆ ನಾನು ಗೌರಿ ಕಳಸ ಇಟ್ಟು ಸೀರೆ ಎಲ್ಲ ಉಟ್ಕೊಂಡು ಆಮೇಲೆ ಪೂಜೆ ಮಾಡ್ತೀನಿ. ಆ್ಯಕ್ಚುಲಿ ಸೀರೆ ಉಟ್ಕೊಂಡು ಪೂಜೆ ಮಾಡೋದಂತೂ ತುಂಬಾ ಕಷ್ಟ. ಆದರೂ ಎಲ್ಲ ರೆಡಿ ಮಾಡಿ ಆಮೇಲೆ ನಾನು ಸೀರೆ ಉಡ್ಕೊಬಂದು ಪೂಜೆ ಮಾಡ್ತೀನಿ. ಬೆಳಿಗ್ಗೆನೇ ಎದ್ದು ಈ ಥರ ಎಲ್ಲ ಪೂಜೆ ಮಾಡೋದು ಎಷ್ಟು ಪ್ರಶಾಂತವಾಗಿರುತ್ತೆ, ಎಷ್ಟು ಪಾಸಿಟಿವ್ ಎನರ್ಜಿ ಇರುತ್ತೆ ಅಂತ.
ಪೂಜೆಗೆ ಕಳಸಕ್ಕೆ ನಾವು ಕಳಸ ಇಡೋದಕ್ಕೆ ನೀರು ತುಂಬೋದಕ್ಕಿಂತ ಮುಂಚೆ ಚಂಬೊಳಗೆ ಚಂಬಿಗೆ ಸ್ವಲ್ಪ ಅಕ್ಕಿ, ಒಂದು ಕಾಯಿನು ಮತ್ತು ಅರಿಶಿನ ಕುಂಕುಮ ಹಾಕಿ ಇಟ್ಟು ಆಮೇಲೆ ನೀರು ಹಾಕಬೇಕು. ಬರೀ ಖಾಲಿ ನೀರು ಹಾಕಬಾರ್ದು. ಹಾಗೆ ಅದಕ್ಕೆ ಒಂದು ಅರಿಶಿನ ಕೊನೆ, ಏನಾದರೂ ತಾಳಿ ಚೈನ್ ಅಂತ ತಾಳಿ ಸರ ಥರ ಗೌರಿ ಮುತ್ತ ಇದೆ ಅಲ್ವಾ, ಸೊ ಅವಳಿಗೆ ಒಂದು ಅರಿಶಿನ ಕೊನೆಯೂ ಕೂಡ ಅರಿಶಿನದ ದಾರನೂ ಕೂಡ ಕಟ್ಟಿ ಅದಕ್ಕೆ ಒಂದು ಸಾವಂತಿಗೆ ಹೂವನ್ನು ಈ ಥರ ಕಂಕಣ ಥರನೂ ಚೊಂಬಿಗೆ ಕಟ್ಟಿ ಆಮೇಲೆ ನಾನು ರೆಡಿ ಮಾಡ್ಕೋತೀನಿ. ಇಷ್ಟೆಲ್ಲ ರೆಡಿ ಮಾಡಿದ್ಮೇಲೆ ನಾನು ಇದಕ್ಕೆ ಬ್ಲೌಸ್ ಪೀಸ್ ತಂದು ಅದನ್ನು ಸೀರೆ ಥರ ನೀಟಾಗಿ ಉಡಿಸಿ ಪೂಜೆ ಮಾಡ್ತೀನಿ. ಇವಾಗ ಆಲ್ರೆಡಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ರೆಡಿ ಮಾಡ್ಕೊಂಡಾದ್ಮೇಲೆ ನಾನು ಸೀರೆ ಉಟ್ಕೊಬಂದು ಪೂಜೆಗೆ ಕುತ್ಕೋತೀನಿ. ಪೂಜೆಗೆ ಕುತ್ಕೊಂಡು ನೀಟಾಗೆಲ್ಲ ಪೂಜೆ ಮಾಡಿ ಆರತಿ ಎಲ್ಲ ಮಾಡಿ ಮಂಗಳಾರತಿ ಮಾಡಿ ಗೌರಿ ಕೂರಿಸಿ ಇದು ಮಾಡಿದ್ರೆ, ಗೌರಿ ಕೂರಿಸಿದ್ರೆ ಅದಾದಮೇಲೆ ನಮಗೆ ಬೇರೆ ಅಡುಗೆ ತಿಂಡಿಗಳು ನೈವೇದ್ಯ ಎಲ್ಲ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ಮಂಗಳವಾರ ಆಗಿರೋದ್ರಿಂದ ಸ್ಕೂಲು ಆಫೀಸ್ಗೆ ಎಲ್ಲ ಊಟ ತಿಂಡಿ ಎಲ್ಲ ಕೂಡ ಮಾಡಬೇಕು. ಹಾಗಾಗಿ ನನ್ನ ಕೈಲಿ ಎಷ್ಟು ಸಾಧ್ಯ ಬೇಗ ಆಗುತ್ತೋ ಅಷ್ಟು ಬೇಗ ಆ ಪೂಜೆನ ಮಾಡಿ ಮುಗಿಸಿದೆ. ಪೂಜೆ ಮಾಡೋಷ್ಟೊತ್ತಿಗೆ 6ರಿಂದ 6:30 ಆಗಿತ್ತು. ಅಷ್ಟರೊಳಗಾಗಲೇ ಪೂಜೆ ಎಲ್ಲ ಆಗಿ ಗೌರಿಗೆ ಆರತಿ ಪೂಜೆ ಎಲ್ಲ ಮಾಡಿ ನೈವೇದ್ಯ ಮಾಡಿ ಹಣ್ಣು ಕಾಯಿ ಎಲ್ಲ ಗೌರಿನ ಕೂರಿಸಿದ್ದೆ.
ಪೂಜೆ ಆಗಿದ ತಕ್ಷಣ ಅರಿಶಿನ ಕುಂಕುಮಕ್ಕೆ ಅದೇನು ಹಸಿ ಅಕ್ಕಿ ತಂಬಿಟ್ಟಿದ್ದೆ ಮಾಡಿದ್ದೆ, ಅದು ಬಾಳೆಹಣ್ಣು, ಎಲೆ, ಅಡಿಕೆ, ಹಾಗೆ ನೆನಕ್ಕೆ ನೆನೆಗಡಲೆ ಅಂತ ನೆನೆಸ್ಬಿಟ್ಟು ಅದನ್ನು ಇಡ್ತೀವಿ. ಹಾಗೆ ಬಾಗ್ಲದ ಸಾಮಾನು ಎಲ್ಲ ಇಟ್ಟು ಪೂಜೆ ಮಾಡ್ತೀವಿ. ಪೂಜೆ ಎಲ್ಲ ಆಗಿ ನೈವೇದ್ಯ ಹಣ್ಣು ಕಾಯಿ ಎಲ್ಲ ಮಾಡಿದ ಮೇಲೆ ಲಾಸ್ಟಲ್ಲಿ ಆರತಿ ಮಾಡಿ ಗೌರಿನ ಕೊನೆಗೆ ಆರತಿ ಮಾಡಿ ಗೌರಿನ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೀವಿ, ಮನೆ ಕರ್ಕೊಂಡಿದ್ದೀವಿ ಅನ್ನೋ ಥರ ಅರ್ಥ ಇದು. ಆರತಿ ಮಾಡಬೇಕಾದ್ರೆ ಮನೆ ಪೂಜೆಗೆ ಬೇಕಾಗಿರುವಂಥ ಗೆಜ್ಬತ್ತಿ, ಹಾರ, ಅದಕ್ಕೆ ದೇವರಿಗೆ ಮಲ್ಲಿಗೆ ಹೂವು ಅಥವಾ ಮಳ್ಳೆ ಹೂವು, ಯಾವುದೇ ಸುವಾಸನೆ ಇರುವಂಥ ಹೂಗಳು ಎಲ್ಲ ಹಾಕಿ ಅಲಂಕಾರ ಮಾಡಿ ನೀಟಾಗಿ ಪೂಜೆ ಎಲ್ಲ ಮಾಡಿ ಮುಗಿಸಿ. ಸೊ ಈ ರೀತಿ ಪೂಜೆ ಮಾಡಿದ್ದೆ ಪ್ರತಿ ವರ್ಷ. ಸೊ ಇದೇ ರೀತಿ ಪೂಜೆ ಮಾಡೋದು. ಬೆಳಗ್ಗೆ ಎದ್ದ ತಕ್ಷಣ ಪೂಜೆ ಆದರೆ ಸೊ ಆಮೇಲೆ ನಾವು ನೈವೇದ್ಯ ಮಾಡ್ಕೊಳ್ಳೋದು. ಟೈಮ್ ಇದ್ದರೆ ಬೇಗನೆ ನೈವೇದ್ಯ ಮಾಡ್ತೀವಿ, ಪೂಜೆ ಎಲ್ಲ ಮುಗಿಸ್ಬಿಡ್ತೀನಿ. ಸೊ ಆ್ಯಕ್ಚುಲಿ ಟೈಮ್ ಆಗೋದಿಲ್ಲ, ಅಷ್ಟೊತ್ತಿಗೆ ಆಗಲೇ 6:30 ಆಗೋಗುತ್ತೆ. 6:30 7 ಗಂಟೆ ಆದರೆ ನಾನು ಹತ್ತತ್ರ 7 ಗಂಟೆ ಆಗ್ತಾ ಬಂತು ಅಂದರೆ ನಾನು ಡೈರೆಕ್ಟ್ ಕಿಚನ್ಗೆ ಹೋಗಬೇಕು, ಅಡುಗೆ ತಿಂಡಿ ಎಲ್ಲ ರೆಡಿ ಮಾಡಬೇಕು. ಸೊ ಹಾಗಾಗಿ ಆದಷ್ಟು ಬೇಗ ಎಷ್ಟಾಗುತ್ತೆ ಅಷ್ಟು ನನ್ನ ಕೈಲಿ ಪೂಜೆ ಮಾಡಿ ನಾನು ನೆಕ್ಸ್ಟು ಅಡುಗೆ ಮನೆಗೆ ಹೋಗಿ ಅಡುಗೆ ತಿಂಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಬೆಳಗಿನ ಪೂಜೆ ಮುಗಿಸಿದ್ದಾಯಿತು. ಅದರ ನಂತರ ಅಡುಗೆಗೆ ನಾನಿಲ್ಲಿ ಮೂಲಂಗಿ ಸಾಂಬಾರು ಒಂದು ಕಡೆ ಮಾಡ್ತಾಯಿದ್ರೆ, ಹಾಗೆ ಕ್ವಿಕ್ಕಾಗಿ ಬ್ರೇಕ್ಫಾಸ್ಟಿಗೆ ಬೇರೆ ಏನು ಮಾಡೋದಕ್ಕಾಗಿಲ್ಲ. ಪೂಜೆ ಇರೋ ದಿನ ಸ್ವಲ್ಪ ಚಿತ್ರಾನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಲೆಮನ್ ರೈಸ್ ಮಾಡ್ತಾಯಿದ್ದೆ. ಅದಕ್ಕೆ ಒಂದು ಬಾಣಲೆಗೆ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕಡಲೆ ಬೀಜ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಇದು ಕ್ವಿಕ್ಕಾಗಿ ಮಾಡ್ಬೋದು, ಯಾವುದೇ ಈರುಳ್ಳಿ ಏನು ಹಾಕೋಕ್ಕೆ ಹೋಗೋದಿಲ್ಲ ನಾನು. ಸೊ ಚೆನ್ನಾಗಿ ಇದು ಫ್ರೈ ಆಗಿದ ಮೇಲೆ ಇದಕ್ಕೆ ಹೆಚ್ಚಿಟ್ಕೊಂಡಿರುವಂಥ ಕರಿಬೇವು, ಹಸಿಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕಿ ಫ್ರೈ ಮಾಡ್ಕೋಬೇಕು. ಅರಿಶಿನ ಉಪ್ಪು ಎಲ್ಲ ಹಾಕಿ ಫ್ರೈ ಮಾಡಿದ ಮೇಲೆ ತೆಂಗಿನಕಾಯಿ ತುರಿ ಏನು ತುರಿದಿಟ್ಕೊಂಡಿದ್ದೆ ಅದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿ ನಿಂಬೆಹಣ್ಣು ಹಾಕಿದ್ರೆ ಅದಕ್ಕೆ ನಿಂಬೆಹಣ್ಣು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಿಂಬೆಹಣ್ಣು ಹಾಕಿ ಮಿಕ್ಸ್ ಮಾಡಿದ ಮೇಲೆ ಅನ್ನ ಏನು ಮಾಡ್ಕೊಂಡಿರ್ತೀವಿ ಅದನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ಲೆಮನ್ ರೈಸ್ ಕೂಡ ಬೇಗ ರೆಡಿ ಆಗುತ್ತೆ. ಇದು ತಿನ್ನೋದಕ್ಕೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ ಆ್ಯಂಡ್ ತುಂಬಾ ಚೆನ್ನಾಗಿರುತ್ತೆ ಕೂಡ.
ಅನ್ನ ಕೂಡ ಬಿಸಿನೇ ಇದೆ. ಎಲ್ಲ ಟೈಮ್ ತುಂಬ ಕಡಿಮೆ ಇದ್ದಿದ್ದರಿಂದ ಆದಷ್ಟು ಬೇಗ ಬಿಸಿ ಬಿಸಿನೇ ಹಾಕಿ ಎಲ್ಲ ಮಿಕ್ಸ್ ಮಾಡಿ, ಕ್ವಿಕ್ಕಾಗಿ ಟೈಮ್ ಕೂಡ ಆಗೋಗಿತ್ತು, ಬೇಗ ಬೇಗ ಕಳಿಸ್ಬೇಕಾಗಿತ್ತು. ಹಾಗಾಗಿ ನಾನು ಬಿಸಿ ಅನ್ನನೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅನ್ನ ಉದುದ್ರಾಗಿದೆ, ನೀಟಾಗಿ ಮಿಕ್ಸ್ ಆಗುತ್ತೆ. ಸ್ವಲ್ಪ ಏನಾದರೂ ನಾವು ನಾರ್ಮಲಾಗಿ ಸ್ವಲ್ಪ ಮೆತ್ತಗಾದರೂ ಕೂಡ ಚಿತ್ರಾನ್ನ ಚೆನ್ನಾಗಾಗೋದಿಲ್ಲ. ನಮಗೇನಾದರೂ ಟೈಮ್ ಆದರೆ ನಮ್ಮ ಮನೆಗಳಲ್ಲಿ ಏನಾದರೂ ಕ್ವಿಕ್ಕಾಗಿ ಏನಾದರೂ ಮಾಡಬೇಕು ಅಂತಂದರೆ ಕ್ವಿಕ್ಕಾಗಿ ಮಾಡುವಂಥ ಬ್ರೇಕ್ಫಾಸ್ಟ್ ಅಂದರೆ ಚಿತ್ರಾನ್ನ. ಆಲ್ಮೋಸ್ಟ್ ಎಲ್ಲರ ಮನೇಲೂ ಮಾಡ್ತಾರೆ ಅನಿಸುತ್ತೆ. ಸೊ ತುಂಬ ಈಸಿ ಆ್ಯಂಡ್ ವೆರಿ ಟೇಸ್ಟಿ. ನಮಗಂತೂ ತುಂಬಾ ಇಷ್ಟ ಆಗುತ್ತೆ. ಪುಳಿಯೋಗರೆಗಿಂತ ಆ್ಯಕ್ಚುಲಿ ನಂಗೆ ಚಿತ್ರಾನ್ನನೇ ತುಂಬ ಇಷ್ಟ. ಹಾಗೆ ಬೆಳಗ್ಗೆನೇ ಕುಂಕುಮ ಕರೆದ್ರೆ ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ. ಬೆಂಗಳೂರಲ್ಲಂತೂ ಯಾರೂ ಅಷ್ಟು ಈಸಿಯಾಗಿ ಬರೋದು ತುಂಬಾ ಕಡಿಮೆ. ಹಾಗಾಗಿ ನಾನು ಫಸ್ಟು ಪೂಜೆ ಆಗಿದ ತಕ್ಷಣ ನಮ್ಮ ಸಮನ್ವಯ ಅಥವಾ ಶಾನ್ವಿಕಾ ಯಾರು ಇಬ್ಬರಿಗೂ ಕೂಡ ಕುಂಕುಮ ಕೊಟ್ಟು, ಆಮೇಲೆ ಯಾರಾದರೂ ಬಂದರೂ ಅವರಿಗೆ 3 ಜನ ಲೆಕ್ಕದಲ್ಲಿ ಫಸ್ಟು ಮುತ್ತೈದೆ ಕೊಟ್ಟು, ಆ್ಯಕ್ಚುಲಿ ಪೂಜೆ ಮಾಡೋದಕ್ಕಿಂತ ಮುಂಚೆ ಉಪವಾಸ ಇರಬೇಕು. ಉಪವಾಸ ಎಲ್ಲ ಬಿಡಬೇಕು ಅಂದರೆ ಪೂಜೆ ಎಲ್ಲ ಆದಮೇಲೆ ಕುಂಕುಮ ಕೊಟ್ಟು ಆಮೇಲೆ ಊಟ ಮಾಡಬೇಕು. ಹಾಗಾಗಿ ಅವಳಿಗೆ ಕುಂಕುಮ ಕೊಡ್ತೀನಿ. ಅದಾದ ನಂತರ ಅವಳನ್ನ ಕಳಿಸಿದ್ದಾಯಿತು. ಸೊ ಸ್ಕೂಲಿಗೆಲ್ಲ ಹೋಗಿದ ಮೇಲೆ ನಾನಿವಾಗ ಸಾಂಬಾರು ಕೂಡ ಇನ್ನೂ ಒಗ್ಗರಣೆ ಹಾಕಿರಲಿಲ್ಲ. ಸಾಂಬಾರಿಗೆ ಕ್ವಿಕ್ಕಾಗಿ ಒಗ್ಗರಣೆ ಹಾಕಿ ಹಸ್ಬೆಂಡ್ಗೂ ಕೂಡ ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ಅವ್ರನ್ನೂ ಕೂಡ ಕ್ವಿಕ್ಕಾಗಿ ಆಫೀಸಿಗೆ ಕಳಿಸಿದ ಮೇಲೆ ನಾನು ನೈವೇದ್ಯ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ನೈವೇದ್ಯಕ್ಕೆ ನಾನಿಲ್ಲಿ ಅಕ್ಕಿ ಕಡಲೆಬೇಳೆ ಪಾಯಸ ಮಾಡ್ತಾಯಿದ್ದೀನಿ. ಸೊ ಈ ಕಡೆ ಬೆಲ್ಲನ ಕರ್ಗೋದಕ್ಕೆ ಇಟ್ಟಿದ್ದೆ. ಹಾಗೆ ಕಡಲೆಬೇಳೆನೂ ಕೂಡ ನಾನು ನಂಗೆ ಎಷ್ಟು ಬೇಕಷ್ಟು ಕಡಲೆಬೇಳೆನ ಒಂದು ಬೌಲಲ್ಲಿ ಒಂದು 2 ಅವರ್ ಮುಂಚೆನೇ ನೆನೆ ಹಾಕಿದ್ದೆ. ಅದು ಚೆನ್ನಾಗಿ ನೆಂದ ಮೇಲೆ ಕುಕ್ಕರಲ್ಲಿ ಒಂದು 3 ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಹಾಗೆ ಕಾಯ್ತಾ ಇರೋವಂಥ ನೀರಿಗೆ ಅಕ್ಕಿನ ಹುರ್ಕೊಂಡು ಅದನ್ನು ಪಲ್ಸ್ ಮಾಡಿ ತರಿ ತರಿ ಥರ ಮಾಡಿಕೊಂಡು ಅದನ್ನು ಬೇಯೋದಕ್ಕೆ ಹಾಕಿದ್ದೆ ಒಂದೊಂದು ಕಡೆ ತಪ್ಪಲಿಗೆ. ಅಕ್ಕಿ ಕೂಡ ಒಂದು ಸ್ವಲ್ಪ ಬೆಂದಾದಮೇಲೆ ನಾನು ಕಡಲೆಬೇಳೆ ಬೇಯಿಸ್ಕೊಂಡಿದ್ನಲ್ಲ ಅದ್ರ ಸಮೇತ ನೀರು ಸಮೇತ ಅದೇ ಪಾತ್ರೆಗೆ ಹಾಕಿ ಕಾಯಿ ಏಲಕ್ಕಿ ಹಾಗೆ ಶುಂಠಿ ಹಾಕಿ ರುಬ್ಬಿದ್ನಲ್ಲ, ಆ ರುಬ್ಬಿನ ಮಿಶ್ರಣನೂ ಕೂಡ ಅದನ್ನೇ ಅಕ್ಕಿ ಕಡಲೆಬೇಳೆ ಜೊತೆಗೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಬೆಲ್ಲ ಫಸ್ಟೇ ಹಾಕಿದ್ರೆ ಅಕ್ಕಿ ಚೆನ್ನಾಗಿ ಬೇಯೋದಿಲ್ಲ, ಪಾಯಸ ಚೆನ್ನಾಗಾಗಲ್ಲ. ಹಾಗಾಗಿ ಅಕ್ಕಿ ಸ್ವಲ್ಪ ಚೆನ್ನಾಗಿ ಬೆಂದು ಸಾಫ್ಟ್ ಆದಮೇಲೆ ಬೆಲ್ಲ ಹಾಕಬೇಕು. ನಾನಿಲ್ಲಿ ಕಪ್ಪು ಬೆಲ್ಲ ಯೂಸ್ ಮಾಡ್ತಾಯಿದ್ದೀನಿ. ಹಾಗಾಗಿ ಅಕ್ಕಿ ಚೆನ್ನಾಗಿ ಬೆಂದ ಮೇಲೆ ಸೊ ಬೆಲ್ಲ ಹಾಕಿ ಸ್ವಲ್ಪ ಕುದಿಸಿದ್ರೆ ಸಾಕು, ಪಾಯಸ ಕೂಡ ರೆಡಿ ಆಗುತ್ತೆ.
ಪಾಯಸ ಮಾಡೋದಕ್ಕೆ ಪಾತ್ರೆ ಸ್ವಲ್ಪ ಚಿಕ್ಕದಾಯಿತು ಅನ್ನಿಸ್ತು, ಹಾಗಾಗಿ ನಾನು ಇನ್ನೊಂದು ಪಾತ್ರೆಗೆ ಅದನ್ನು ಟ್ರಾನ್ಸ್ಫರ್ ಮಾಡಿಕೊಂಡು ಸ್ವಲ್ಪ ದೊಡ್ಡ ಪಾತ್ರೆಯಲ್ಲಿ ಪಾಯಸ ಮಾಡ್ತಾಯಿದ್ದೀನಿ. ಸೊ ಆಲ್ಮೋಸ್ಟ್ ಇವಾಗ ಅಕ್ಕಿ ಹಾಗೆ ಕಡಲೆಬೇಳೆ ಎರಡು ಚೆನ್ನಾಗಿ ಬೆಂದಿದೆ. ಇವಾಗ ಅದಕ್ಕೆ ಬೆಲ್ಲದ ಪಾಕ ಹಾಕಬೇಕು. ಪಾಕ ಅಲ್ಲ, ಸಾರಿ, ಬೆಲ್ಲ ಏನು ಕರಗಿಸಿರ್ತೀನಿ ಅದನ್ನು ಶೋಧಿಸ್ಕೊಂಡು ಅದರೊಳಗೆ ಹಾಕಿ. ಇಲ್ಲಿ ನೈವೇದ್ಯಕ್ಕೆ ಟೇಸ್ಟ್ ಏನು ನೋಡೋ ಹಾಗಿಲ್ಲ, ಹಾಗಾಗಿ ರುಚಿ ಗೊತ್ತಾಗೋದಿಲ್ಲ. ಸ್ವಲ್ಪ ಕಡಿಮೆ ಆದರೂ ಪರವಾಗಿಲ್ಲ, ಜಾಸ್ತಿ ಆದರೆ ಸ್ವೀಟ್ ತಿನ್ನೋದಕ್ಕಾಗೋದಿಲ್ಲ. ಬೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕಾಯಿಸ್ಕೋಬೇಕು. ಅಕ್ಕಿ ಪಾಯಸ ಮಾಡ್ಬೇಕಾದ್ರೆ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಅವಾಗವಾಗ ತಳ ತಿರುಗಿಸ್ತಾನೆ ಇರಬೇಕು, ಯಾಕಂದರೆ ಬೇಗ ತಳ ಹಿಡ್ಬಿಡುತ್ತೆ. ಸೊ ಅವಾಗವಾಗ ತಿರುಗಿಸ್ಕೊಂಡು ಪಾಯಸ ನೋಡಿಕೊಂಡು ಹುಷಾರಾಗಿ ಮಾಡಬೇಕು. ಹಾಗೆ ನಾನಿಲ್ಲಿ ಕೋಸಂಬರಿ ಮಾಡೋದಕ್ಕೆ ಹೆಸರು ಕಾಳನ್ನ ನಾನು ನೈಟು ಸ್ಪ್ರೌಟ್ಸ್ ಮೇಕರ್ಗೆ ಹಾಕಿಟ್ಟಿದ್ದೆ, ಚೆನ್ನಾಗಿ ಮೊಳಕೆ ಬಂದಿತ್ತು ಚಿಕ್ಕ ಚಿಕ್ಕದಾಗಿ. ಸೊ ಇವಾಗ ಹೆಸರು ಕಾಳಿಗೆ ನಾನು ಅದಕ್ಕೆ ಸ್ವಲ್ಪ ಈರುಳ್ಳಿ, ಸೌತೆಕಾಯಿ, ಕೊತ್ತಂಬರಿ ಹಾಗೆ ಕಾಯಿ ತುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಡ್ತೀನಿ. ಉಪ್ಪು ಎಲ್ಲ ಹಾಕೋಕೆ ಹೋಗೋದಿಲ್ಲ ಇವಾಗಲೇ. ಸೊ ನಾನು ಕೊನೆಯಲ್ಲಿ ಹಾಕ್ತೀನಿ ನೈವೇದ್ಯಕ್ಕೆ ಎತ್ತಿಟ್ಟಾದಮೇಲೆ. ಈರುಳ್ಳಿ ಒಂದು ಈರುಳ್ಳಿ ತೊಗೊಂಡಿದ್ದೆ, ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ. ಹಾಗೆ ಒಂದು ಸೌತೆಕಾಯಿ, ಕೊತ್ತಂಬರಿ ಹಾಗೆ ಕಾಯಿ ತುರಿ ಇಷ್ಟನ್ನ ಹಾಕಿ ಮಿಕ್ಸ್ ಮಾಡಿರ್ತೀನಿ. ಕೋಸಂಬರಿ ಕೂಡ ರೆಡಿ ಆಯಿತು. ಇಲ್ಲಿ ಪಾಯಸನೂ ಕೂಡ ರೆಡಿ ಆಗ್ತಾ ಇದೆ. ಸೊ ಅದಕ್ಕೆ ನಾನಿಲ್ಲಿ ತುಪ್ಪದ ಒಗ್ಗರಣೆ ಹಾಕ್ತಾ ಇದ್ದೀನಿ. ತುಪ್ಪಕ್ಕೆ ಸ್ವಲ್ಪ ಗೋಡಂಬಿ ಹಾಕಿ ಫ್ರೈ ಮಾಡಿ, ಆ್ಯಕ್ಚುಲಿ ಸ್ಟವ್ ಆಫ್ ಮಾಡಿ ಇದು ಹಾಕಬೇಕು, ನಾನು ಮರ್ತುಬಿಟ್ಟೆ, ಸೊ ಹುರಿತಾನೆ ಇತ್ತು. ಪಾಯಸ ಚೆನ್ನಾಗಿ ಕುದ್ಮೇಲೆ ಸ್ಟವ್ ಆಫ್ ಮಾಡಿದ್ಮೇಲೆ ತುಪ್ಪದಲ್ಲಿ ಫ್ರೈ ಮಾಡಿರೋ ಗೋಡಂಬಿ ಹಾಕಿ ಮುಚ್ಚಿಡಬೇಕಷ್ಟೇ. ಸೊ ಆ್ಯಕ್ಚುಲಿ ತುಪ್ಪ ಏನಾದರೂ ಚೆನ್ನಾಗಿ ಅದರಲ್ಲಿ ಮಿಕ್ಸ್ ಆಗಿ ಕಾಯ್ದಂಗಾದರೆ ತುಪ್ಪದ್ದು ಟೇಸ್ಟ್ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಸೊ ಇದು ಕುದೀತಾ ಇದೆ, ನಾನು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಂಗೆ ಅದು ಗೊತ್ತಾಗ್ತಿಲ್ಲ, ಸೊ ಆಫ್ ಮಾಡಬೇಕಾಗಿತ್ತು ನನ್ನ ತಕ್ಷಣಕ್ಕೆ. ಪಾಯಸ ಕೂಡ ರೆಡಿಯಾಗಿತ್ತು. ಇವಾಗ ಅದಕ್ಕೆ ಲಾಸ್ಟಲ್ಲಿ ಫೈನಲಿ ಒಂದು ಗ್ಲಾಸು ಕಾಯಿಸಿರುವಂಥ ಹಾಲು ಹಾಕಬೇಕು. ಆವಾಗಲೇ ಪಾಯಸ ತುಂಬ ಟೇಸ್ಟ್ ಬರೋದು, ಚೆನ್ನಾಗಾಗೋದು. ಸೊ ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿದ್ರೆ ಪಾಯಸ ಕೂಡ ರೆಡಿ ಆಯಿತು ನೈವೇದ್ಯಕ್ಕೆ. ನಂತರ ಅಡುಗೆ ಮನೆಯಲ್ಲಂತೂ ಫುಲ್ಲು ಗಲೀಜಾಗಿತ್ತು, ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡಿ ನೆಕ್ಸ್ಟ್ ನಾನು ಮತ್ತೆ ಪೂಜೆಗೆ ಕೂತ್ಕೋಬೇಕಾಗಿತ್ತು. ಸೊ ಹಾಗಾಗಿ ನೈವೇದ್ಯಕ್ಕೆ ಮಾಡಿದಂಥ ಪಾಯಸನ ಎಲ್ಲ ದೇವರಿಗೆ ನೈವೇದ್ಯಕ್ಕೆ ತೆಗೆದಿಟ್ಟು ಪೂಜೆ ಮಾಡೋಕ್ಕೆ ಕೂತ್ಕೊಂಡೆ ನಾನು.
ಪಾಯಸ ಕೂಡ ತುಂಬ ಚೆನ್ನಾಗಿತ್ತು. ಸ್ವಲ್ಪ ಸ್ವೀಟ್ ಕಡಿಮೆ ಆಗಿತ್ತು, ಬಟ್ ಅದರ ಟೆಕ್ಸ್ಚರ್ ಎಲ್ಲ ನೀಟಾಗಿ ಚೆನ್ನಾಗಿ ಬಂದಿತ್ತು. ಸೊ ನನಗೆ ಬೇರೆ ಪಾಯಸಕ್ಕಿಂತ ಈ ಅಕ್ಕಿ ಕಡಲೆಬೇಳೆ ಪಾಯಸ ಅಂತೂ ತುಂಬಾ ಇಷ್ಟ. ಅದು ಕಪ್ಪು ಬೆಲ್ಲದಲ್ಲಿ ಮಾಡಿದಿರೋದು, ತುಂಬಾ ಟೇಸ್ಟ್ ಇರುತ್ತೆ. ಸೊ ನೈವೇದ್ಯಕ್ಕೆ ನಾನು ಪಾಯಸ ಮತ್ತು ಕೋಸಂಬರಿ ಇಡ್ತೀನಿ, ಅನ್ನ ಸಾಂಬಾರು ಏನು ಇಡೋಕ್ಕಾಗಲ್ಲ, ಏಕೆಂದರೆ ಅದನ್ನು ಬಾಕ್ಸಿಗೆಲ್ಲ ಆಲ್ರೆಡಿ ತೆಗೆದಿದ್ದೆ. ಹಾಗಾಗಿ ಸೊ ಮತ್ತೆ ರೆಡಿಯಾಗಿ ನಾನು ಪೂಜೆ ಎಲ್ಲ ಮಾಡಿ ನೈವೇದ್ಯ ಎಲ್ಲ ಮಾಡಿ ಮತ್ತೆ ನಾನು ತುಪ್ಪದ ಬತ್ತಿ ತುಪ್ಪದ ಆರತಿ ಮಾಡಬೇಕಾಗಿತ್ತು. 16 ಜೋಡಿ ತುಪ್ಪದ ಆರತಿ ಮಾಡಬೇಕು. ಸೊ ಅದನ್ನೆಲ್ಲ ರೆಡಿ ಮಾಡಿಕೊಂಡು ಆರತಿ ಎಲ್ಲ ಮಾಡಿ, ಸೊ ಬಂದವ್ರಿಗೆ ಕುಂಕುಮ ಕೊಡೋವರೆಗೂ ಕಾಯ್ದು ಕುಂಕುಮ ಎಲ್ಲ ಕೊಟ್ಟು ಪೂಜೆನ ಮುಗಿಸಿದೆ. ಇದಾಗಿತ್ತು ಶ್ರಾವಣ ಮಂಗಳವಾರದ ಮೊದಲನೇ ಪೂಜೆ. ಸೊ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟರ ಮಟ್ಟಿಗೆ ನಾನು ವೀಡಿಯೋ ಮಾಡಿಕೊಂಡು ನಾನು ಪೂಜೆ ಮಾಡಿದ್ದೀನಿ. ಆ್ಯಕ್ಚುಲಿ ವೀಡಿಯೋ ಮಾಡೋಕೆ ನಿಂತ್ಕೊಂಡ್ರೆ ಪೂಜೆನ ಅಷ್ಟು ನೀಟಾಗಿ ಮಾಡೋದಕ್ಕೆ ಮನಸ್ಸು ಬರೋದಿಲ್ಲ. ಸೊ ಹಾಗಾಗಿ ನಾನು ಪೂಜೆ ಎಲ್ಲ ಮುಗಿದ್ಮೇಲೆ ನನ್ನ ಕೈಲಿ ಎಷ್ಟು ಶೂಟ್ ಮಾಡೋಕ್ಕಾಗುತ್ತೆ ಅಷ್ಟು ಮಾತ್ರ ಮಾಡಿದ್ದೀನಿ, ಅತಿಯಾಗಿ ನಾನು ತೋರ್ಸೋಕ್ಕೋಗಿಲ್ಲ. ಸೊ ಇದಾಗಿತ್ತು ನನ್ನ ಮೊದಲನೇ ಮಂಗಳವಾರದ ಮಂಗಳಗೌರಿ ಪೂಜೆ. ಮಾಡಿದಾಗಂತೂ ತುಂಬಾ ಖುಷಿ ಆಗುತ್ತೆ. ಅಷ್ಟೇ ಪ್ರೀ ಪ್ರಿಪ್ರೇಷನ್ ಮಾಡ್ಕೋಬೇಕು, ಅಷ್ಟೇ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿಕೊಂಡು ವ್ರತನ ತುಂಬ ನಿಷ್ಠೆಯಿಂದ ಮಾಡಬೇಕು. ಆವಾಗಲೇ ನಮಗೂ ಪೂಜೆ ಫಲ ಸಿಗೋದು. ಆ್ಯಂಡ್ ತುಂಬಾ ಖುಷಿ ಆಗುತ್ತೆ ಮನೆಯಲ್ಲಿ ಈ ಥರ ಎಲ್ಲ ಪೂಜೆ ಮಾಡಿದಾಗ, ಒಂಥರ ಪಾಸಿಟಿವ್ ಎನರ್ಜಿ. ಇದಾಗಿತ್ತು ಇವತ್ತಿನ ಮಂಗಳವಾರದ ವ್ಲಾಗ್ಸು. ನಿಮಗೆ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆಗಿದ್ರೆ ಯಾರೆಲ್ಲ ಮೊದಲನೇ ಬಾರಿಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗನ್ನು ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ಹಾಗೆ keep watching my videos and take care and thank you for watching.